ಮಾವ ಹೆಂಗ್ ಕಾಣಕತ್ತೀನಿ? ಮದಮಗನ ಕಳೆ ಎದ್ದು ಕಾಣಕತ್ತ ಬಾಳಿ ಮಯ್ಯ, ಎಷ್ಟು ಚಂದ ಕಾಣಕತ್ತೀವೋ. ನನಗೆ ಹೆಂಗಾಗೈತಪ್ಪ ಡ್ರೆಸ್ಸು? ನೀ ನನಕಿನ ಭಾರಿ ಮಸ್ತ್ ಕಾಣಕತ್ತೀಯಪ್ಪ. ನೀನ ಮದುಮಗನ ಗತಿ ಎದ್ದು ಕಾಣಕತ್ಬಿಟ್ಟಿ, ಹೌದಲ್ಲ? ಹ್ಮ್. ಏ ನೀ ಏನ್ ಬೇ ಲಗ್ನ ನೀನ ಕಣ್ಣೀರ್ ಸುರಿಸ್ಕೊಂತ ನಕ್ಕೊಂತ ಇರ್ಬೇ ನೋಡು. ನಾನು ಅಳಿಮಯ್ಯ ನಿನಗಂತೇಳಿ ನಕ್ಲೇಸ್ ಮಾಡ್ಸ್ಯಾನ, ಕೈಯಾನ ಬಳಿ ಮಾಡ್ಸ್ಯಾನ, ಕಿವಿಯನ್ನು ಮಾಡ್ಸ್ಯಾನ. ಯಾರಿಗುಂಟು ಯಾರಿಗಿಲ್ಲ ಇಂಥ ನಸೀಬ ಅಂತಂದಾಗ ಹತ್ಕೊಂತ ಕುಂತ. ಏ ನಿಮ್ಮ ಮೌನ ಹೇಳ, ನನಗಿಂತ ಅರಿಬಿ ತಂದಾನ, ನಿನಗ ಚಲೋ ಜರ್ತಾರಿ ಸೀರೆ ತಂದಾನ. ಯಾರು ಹಿಂಗತಿ ಮಾಡ್ತಾರ ನನ್ನ ಮಗಳ? ಇಂಥ ಹುಡುಗನ ಪಡಿಬೇಕಂದ್ರ ಪುಣ್ಯ ಮಾಡಿಬಿ ನೀನು.
ಯಪ್ಪ, ನಾನು ಬಾಳೆ ಹಾಳು ಮಾಡ್ಬೇಡ ಯಪ್ಪ. ಈ ರೊಕ್ಕ ರೂಪಾಯಿ ಮನುಷ್ಯನ ಸಂತೋಷವಾಗಿ ಇಡಕ್ ಆಗಂಗಿಲ್ಲಪ್ಪ. ನನಗೆ ಇವ ಬ್ಯಾಡಿಯಪ್ಪ.
ಏ ನಿನಗೇನೋ ಗೊತ್ತೈತಿ ಮಳ್ಳದಿ, ಅದು ನಿಮ್ಮವ್ವ ಹೇಳಿದ್ದು ಕೇಳಿಸ್ಕೊಳಕ್ ಹೋಗ್ಬೇಡ. ಆಕಿ ಹಂಗ ಐಕಿ ನಿಮ್ಮವ್ವ ಹುಚ್ಚಿದ್ದಂಗ ಐತಿ. ಆಕಿಗೆಲ್ಲ ಬಾಳೆ ಮಾಡೋ ಲಕ್ಷಣ ಐತೆನ, ಅದಕ್ಕೇನು ಗೊತ್ತೈತಿ ಹುಚ್ಚಿಗೆ. ಅದ್ರದ್ದು ತಲೆ ಕೆಡಿಸ್ಕೋಬೇಡ, ನಾ ಹೇಳ್ದಂಗೆ ಕೇಳು, ನಿನ್ನ ಬಾಳ ಬಂಗಾರ ಆಕತಿ ಬೇ.
ವಲ್ಲೆಪ್ಪ. ಯಪ್ಪ, ನೀನ ಮುಂದೆ ನಿಂತ್ಕೊಂಡು ನನ್ನ ಬಾಳೆ ಹಾಳು ಮಾಡಕತ್ತಿಯಲ್ಲಪ್ಪ. ಇಂಥ ಮುದ್ಕೊಂಡ್ ಕೂಡ ನಾ ಹೆಂಗ್ ಬಾಳೆ ಮಾಡ್ಲಿಯಪ್ಪ? ನಾ ವಲ್ಲೆಪ್ಪ.
ನೋಡುವ, ನನಗ ಇಟ್ಕೊಂಡು ರೊಕ್ಕ ಕೊಟ್ಟಾನ, ನಿನಗ ಮೈ ಮ್ಯಾಲ ಇಟ್ಟುಕೊಂಡು ಬಂಗಾರ ಮಾಡ್ಸ್ಯಾನ ನೋಡಿಲಿ. ಒಬ್ಬವನ ಮಗ, ಏನ ದೊಡ್ಡ ಆಸ್ತಿ ಬೇರೆ, ಎಲ್ಲ ಐತಿ. ಇದಕ್ಕೆ ಏನ್ ಬೇಕು? ವಯಸ್ಸು ವಯಸ್ಸು ತಗೊಂಡ್ ಏನ ನೀರ ಹಾಕಿ ಕರ್ಕೊಂಡ್ ಕುಡಿಯೋದೈತ್ಯಾ? ಏನ್ ಅಬಾಬ ಅಂದ್ರ ಒಂದ 18-20 ವರ್ಷ ಅಷ್ಟ ನಿನ್ಕಿನ್ನ ದೊಡ್ಡವ. ಈಗೆಲ್ಲ ನೋಡ್ತಿಲ್ವ ಫಿಲಿಮ್ ಸ್ಟಾರ್ಸು ಅವರೆಲ್ಲ ವಯಸ್ಸು ದೊಡ್ಡರ ಅದಾರನ್ನ ಲಗ್ನ ಹಾಕಾರ ಅಲ್ಲ, 30-30 ವರ್ಷ ಬರಕಿರ್ತತಿ. ನೀ ಏನವ ನೋಡು, ನನ್ನ ಮನ್ಯಾಗ ನೀ ಏನೇನು ಮಾಡೋದು ಬೇಡ. ಸುಮ್ಮನೆ ಕುಂದ್ರುದು ತಿನ್ನೋದು, ನನ್ನ ಕೂಡ ಚಂದಾಗಿರೋದು ಆಟ ಮಾಡು. ನಿನ್ನ ರಾಣಿ ರಾಣಿ ಇಟ್ಟಂಗಿಡ್ತೀನಿ, ಕೈ ಕಾಲು ಸವಿಲಾರ್ದಂಗ ನೋಡ್ಕೊಂತಿನ್ಲಿ ನಿನ್ನ ನಾನು. ಏನು ವಯಸ್ಸು ಅನ್ನಕದಿ, ಏನು ಭಾಳ ಆಗ್ಯಾವ ನನಗ? ಏ ಹೇಳು. ಅಲ್ಲಿಗೊಂದು ಇಲ್ಲಿಗೊಂದು ಬಿಳಿ ಕೂದ್ಲಿದ್ವಾ ಗಾ, ಅದಕ್ಕೆ ಗೋದ್ರೇಜ್ ಹಚ್ಚಿಬಿಟ್ಟಿನಿ. ನೋಡು, ಕರ್ರ ಕನಕತ್ತಾವು ಕೂದ್ಲನು. ಮೀ ಸಂದೀಟ್ ಅಲ್ಲಿಗೆ ಇಲ್ಲಿಗೆ ಬೆಳಗಾಗಿದ್ದ ಅದಕ್ಕೆ ಹಚ್ಚಿಬಿಟ್ಟಿನಿ. ಪೇಂಟು ಮುಗಿದು ಹೋತು, ಇನ್ನೇನೈತಿ ನೋಡವ. ಸುಚ್ಚರ್ ಗತಿ ಯಾಕೆ ಅಳತಿ, ಅಳಕ್ ಹೋಗ್ಬೇಡ ಮಾವ. ಈಕಿ ಹೇಳಿ ಏಟ್ ಹೇಳಿದ್ರ ಆಟ, ಆಕಿಗೆ ಅದೇನು ಗೊತ್ತಾಗಂಗಿಲ್ಲ. ಎಲ್ಲಿದವೋ ಹಾರ ಪಾರ ಮಂತ್ರ ಹೇಳವ ಎಲ್ಲಿದಾನ, ತಾಳಿ ಎಲ್ಲಿ ಐತಿ? ರೊಕ್ಕ ಕೊಟ್ಟಿದ್ನಲ್ಲ, ಮತ್ತ ಅವನು ಕುಡ್ಕೊಂಡು ಚೇನಿ ಮಾಡಿದ ಹೆಂಗ? ಏ ಇಲ್ಲ ಮಾರ್ರೆ, ಇವತ್ತು ಕುಡಿಯಂಗಿಲ್ಲ, ಇವತ್ತು ಲಗ್ನ ಐತಿ. ಅದೆಲ್ಲ ಮಾಡಂಗಿಲ್ಲ. ಅದು ಏನಂದ್ರ ಅವು ಹೇಳೀನಿ, ಅವ ಇವ ರಂಗ್ಯಾಗ ಹೇಳೀನಿ, ತರ್ತಾನ ಅವನು. ಒಂದಿಟ್ಟು ತಡಿ, ಪುರೋಹಿತ ಬರ್ತಾನ ಅವನು. ತಾಳಿ ಚೈನಂದಿ ನನ್ನ ಮಗಳಿಗೆ ಹಾಕಿ ನಂದಿಲ್ಲ, ಎಲ್ಲೈತಿ? ಏ ಮಾವ, ನನ್ನ ಬಕ್ಕಣದಾಗ ಭದ್ರಾಗೈತಿ ಚೈನ, ನೀ ಏನು ತಲೆ ಕೆಡಿಸ್ಕೋಬೇಡ. ಮೊದಲೇಕ ಕರುಮನಿ ತಾಳಿ ಕಟ್ಟಿ ಹಿಂದೆಗಡೆ ಬಂಗಾರ ತಾಳಿ ಹಾಕಿ ಬಿಡ್ತಾನಿ.
ಓ, ನಮ್ ತಿಪ್ಪೆ ಬಂದ ಬಿಟ್ನಲ್ಲ, ಏಟೋತ್ ಮಾಡಿದ್ವು ಮರ ನೀನು. ಹಾ, ಐನಾರ್ನ ಕರ್ಕೊಂಡು ಬಂದ್ಬಿಡ್ ಚಲೋನ ಆತು. ಬರ್ರಿ ಬರ್ರಿ, ಹೊತ್ತಾಗಿತ್ತು ಬರ್ರಿ. ಇನ್ನ ಇಬ್ರು ಜೋಡಿ ಮ್ಯಾಗ ನಿಂತ್ಕೊಳ್ರಿ. ಹೊರ ಹೌದು ಲೇ ತಿಪ್ಪೆ. ಆ ನನ್ನ ಮಗಳು ಅಳಿಯ ಹೆಂಗ್ ಕಾಣ್ತಾರ ಹೇಳ ನೋಡುನು.
ಏ ಇಡು ಜೋಡಪ್ಪ, ಆದ್ರೂ ಚಾನ್ಸ್ ಹೊಡೆದು ಬಿಡಪ್ಪ. ಅಲ್ಲ, ಎಲ್ಲ ರೊಕ್ಕ ಮಾಪಿ ಆತಲ್ಲ, ಮಗಳು ಕೊಟ್ಟು ಇಂಥ ಮಸ್ತ್ ಕುಳಾನ ಹಿಡಿದು ಹೇಳಪ್ಪ. ಇನ್ನೇನು ಬಾಟ್ಲಿಗೆ ಬರಾನೇ ಇಲ್ಲ ತಗೋ.
ಇನ್ನೇನು, ಏ ಮಸ್ತ್ ಮಜಾ, ಇನ್ನೇನೈತಿ? ನೋಡ್ರಿ, ಲಗು ಲಗು ಮಂತ್ರ ಹೇಳಿ ತಾಳಿ ಕಟ್ಟಿಸ್ರಿ.
ನಾವಲ್ಲ, ನನ್ನ ಮದುವೆ ಇಷ್ಟ ಇಲ್ಲ, ನಾವಲ್ಲ.
ಒಲ್ಲೆ ಅಂದ್ರೆ ಬಿಡೋರು ಯಾರು ಇಲ್ಲಿ? ಯಾರು ನಿನ್ನ ಮಾತು ಕೇಳೋರಿಲ್ಲ. ನನ್ ಚಿನ್ನ, ಸುಮ್ಮನೆ ಇರ ನನ್ನ ಬಂಗಾರ. ನೋಡವ, ಹಿಂಗ ಕಣ್ಣೀರು ಸುರಿಸಬಾರ್ದು. ತಾಳಿ ಕಟ್ಟುನ್ಸ್ಕೊಳೋ ಟೈಮ್ನ್ಯಾಗ ನಕ್ಕೊಂತ ಇರ್ಬೇಕವ. ಏಕೆ ಹಂಗ ಬಿಡೋ ಮಾರ್ಯ, ಆಕೆ ಹಂಗ ಕಣ್ಣೀರು ಸುರಿಸ್ತಿರ್ತಾಳ. ತಾಯಿ ತಾಳಿ ಬಡ ಬಡ ಕುತ್ತಿಗೆ ತಾಳಿ ಕಟ್ಟಿದ್ನಿ ಅಂತ ತಾನ ಸುಮ್ಮನೆ ಇರ್ತಾಳ.
ಅಕ್ಕ ನೀವು
ನೀವು ಬಂದಿದ್ದು ಚಲೋ ಆತ್ ಬಿಡು. ಎರಡು ಅಕ್ಕಿ ಕಾಳು ಹಾಕಿ ಹೋಗ್ತೀರಿ. ನಿಮ್ಗೂ ಹೊಸ ಹೊಸ ಸೀರೆ ತಂದಿನಿ, ಬಡ ಬಡ ಉಟ್ಕೊಂಡ್ಬಿಡ್ರಿ ಬೇ ಹನುಮಂತಿ. ಸುಮ್ಮನೆ ಇವೆಲ್ಲ ಮಾತಾಡಿದ್ರು ಪ್ರಯೋಜನ ಇಲ್ವಾ? ಹಾಡಿ ದಾರ ಕಿಸ್ ಬಾಯಿ ದಾಸನ್ ಗತಿ ಇದನ್ನ ಹಾಡ್ತಿರಲ್ಲ, ಏನ್ ಮಾಡೋದು? ಹಾ, ರೊಕ್ಕ ತಂದು ತೊಗೊಂಬರ್ರಿ ಅಂದ್ವಿ. ಮತ್ ನೀವು ರೊಕ್ಕ ಕೊಡಕ್ಕಾಗಿಲ್ಲ ಅಂದ್ರ ಮತ್ತ ನಾ ತಾಳಿ ಕಟ್ಟಾವನ. ನಿಮ್ಮ ಅಪ್ಪನ ಒಪ್ಪಿಗೆ ಹೋಗ್ತಾನೆ, ನಿಮ್ದು ಏನವ?
ಫಕೀರಪ್ಪಣ್ಣ, ನೀನ್ ವಯಸ್ಸೇನು, ಆಕೆ ವಯಸ್ಸೇನು? ನಿನಗ ಆಕೆಗೆ ಎಲ್ಲಿಯಿಂದ ಎಲ್ಲಿಗೆ ಹಾದಿ?
ನೋಡ್ತಂಗೆವ. ಹಾ, ಮೊದ್ಲೇಕ ಅವ್ರ ಅಪ್ಪಂದು ತಪ್ಪವ, ನಾ ಏನ್ ಹೇಳಿ? ನನಗ ಹುಡುಗಿ ಕೊಡ್ತೀನಿ ಅಂತ ರೊಕ್ಕ ಇಸ್ಕೊಂಡ್ಬಿಟ್ಟಾನೆ. ಈ ರೊಕ್ಕ ಕೊಡ್ಲಿಕ್ಕಂದ್ರ ನಾನು ಏನು ಮಾಡಕ್ ಆಗಂಗಿಲ್ವ? ಈ ರೊಕ್ಕ ಕೊಡ್ರಿ, ನಿಂತ ಮೆಟ್ಟಿನ ಮ್ಯಾಗ ಕೊಡ್ರಿ ರೊಕ್ಕನ.
ಯಾರನ್ನ ಕೇಳಿ ರೊಕ್ಕ ಕೊಟ್ಟಿಯಪ್ಪ ಕಾಕಾಗ? ಹಿಂಗ್ ಕೇಳ್ಪ ರೊಕ್ಕ. ಏನ ನಮ್ಮ ಅವ್ವನ್ ಕೇಳ್ಕೊಟ್ಟಿಯೇನ? ನಮ್ಮನ್ ಕೇಳ್ಕೊಟ್ಟಿಯೇನ? ನಮ್ಮ ಅಪ್ಪ ಹೆಂಗದ ನನಗೆ ಗೊತ್ತೈತಿಲ್ಲ ನಿನಗ?
ನೋಡ್ ಹನುಮಂತಿ, ನಮ್ಮ ಮನೆ ಇದ್ರೊಳಗ ಮೂಗ್ ತೋರ್ಸುವಂತ ಅವಶ್ಯಕತೆ ಇಲ್ಲ. ಹೊಟ್ಟೆನು ಕುಲುಕ್ ಹೊರಗಂತ ನೀವು ಸುಮ್ಮನೆ ಇದ್ರಾಗೆಲ್ಲ ತಲಿ ಹಾಕಕ್ ಬರಕ್ ಹೋಗ್ಬೇಡ. ಸುಮ್ಮನೆ ಹೋಗಿ, ನಿನ್ ಕೈಲಿಂದೂ ರೊಕ್ಕ ಕೊಡಕ್ ಆಗಂಗಿಲ್ಲ. ನಿಂದ ನಿನಗ ಭಾಳ ಗೊತ್ತಿ ಅಂತದ್ರಾಗ ಇದೆಲ್ಲ ಯಾಕೆ ಬೇಕವ? ಸುಮ್ಮನೆ ಬಂದು ಅಡಿಕೆ ಕಾಳು ಹಾಕಿ ಹೋಗು.
ಕಾಕ, ನೀನು ಕುಡಿಯ ಚಟಕ್ಕ ಮಗಳನ್ನ ಬಲಿ ಕೊಡಾಕ್ ನಿಂತಿಯಲ್ಲ, ಎಟ್ರ ಮಟ್ಟಿ ಸರಿಯಪ್ಪ ಇದು? ಎಲ್ಲ ಮುಗ್ದ ಹೋಗೈತಿ. ಹೆಂಡತಿ ಆದ್ರೂ ಅಟ, ಆ ಮಕ್ಕಳಾದ್ರೂ ಅಟ. ಇನ್ನೊಂದಿಷ್ಟು ದಿನಕ್ಕ ನಾನು ಆಡ ಇಡ್ತಾನ ತಡಿಯವ. ಇವನು ಕುಡ್ತಕ್ಕ ಬಲಿಯಾಗಿ ಇನ್ನ ನಮ್ಮನ್ನ ಎಲ್ಲೆಲ್ಲಿ ಹೋಗಿ ನಿಂದಿರ್ತಾನ? ಏನ ಮಗಳನ್ ಸತಿಕರ ಬಲಿ ಕೊಡಾಕತ್ತ ನೀವ? ಇಟ್ ದಿನ ನಾ ಸುಮ್ಮಿದ್ನಿವ, ನನ್ನ ಕೈಲಿಂದ ಸುಮ್ಮ ಇರಾಕ ಆಗಂಗಿಲ್ಲ. ಇವ ಬ್ಯಾಡ ಬೇಡ ನನಗ.
ಹೋಗೋ ಮಂಜಾಳ ಹೋಗ. ಏನೇ ಸುಮ್ಮನೆ ಡ್ರಾಮಾ ಕ್ರಿಯೇಟ್ ಮಾಡಕತ್ತೀರಿ ನೀವು? ಏ ನಡ್ರಿ ತಗ, ಹೊತ್ತು ಬಾಳಾಗತ್ತ. ಸುಮ್ಮನೆ ಇವು ಮಾತಾಡಿ ಪ್ರಯೋಜನ ಇಲ್ಲ. ಹಾ, ಎಲ್ಲ ಇವು ಫಾಲ್ತು ಮಾತು. ನಿಮ್ ಕೈಲಿಂದ ರೊಕ್ಕ ಕೊಡಕ್ಕಾಗಿಲ್ಲ, ಏನೂ ಆಗಂಗಿಲ್ಲ. ಬಡ ಬಡ ಅಕ್ಕಿ ಕಾಳು ಹಾಕಿ ಹೋರಿ. ಏ ಬಾರ, ನೀ ಏನ್ ಹತ್ಕೊಂತ ನಿಂತಿ?
ನನ್ ತಂಗಿನ ಮುಟ್ಟಿ ನೋಡ. ರುಂಡನೆ ಚೆಂಡಾಡ್ತೀನಿ, ಏನ್ ಅನ್ಕೊಂಡಿಲ್ಲ ಬಾಡ್ಯಾ ನೀನು.
ಯಾವ ರೊಕ್ಕ ಕೊಟ್ಟಿ ಅವನು ಕೇಳಿಸ್ಕೊ. ಆ? ನನ್ ತಂಗಿಗೆ ಎದಕ್ಕೆ ಬೆನ್ ಹತ್ತಿಲ್ಲ ಬಾಡ್ಯಾ?
ಏನೋ ಮಾವ, ಹಾ ನಿಮ್ ಹೆಂಗಸರು ಏನ್ ಎಬ್ಸ್ಯಾರ ನೋಡಿಲೆ. ನೀ ಏನಂದಿ? ನನ್ನ ಮಗಳನ್ ಕೊಡ್ತೀನಿ ಅಂದಿ. ಇಲ್ಲ ರೊಕ್ಕ ಕೊಡು, ಇಲ್ಲ ನಿನ್ ಮಗಳನ್ ಕೊಡು. ನನಗೆ ಅದೇನ್ ಗೊತ್ತಿಲ್ಪ, ಹಿಂಗತಿ ತಿಳಿ ಬಿದ್ರೆ ಹ್ಯಾಂಗೋ ನನ್ ರೊಕ್ಕದ ಕತಿ ಹ್ಯಾಂಗ? ಏ ಏನ್ ಎಬ್ಸಿರ್ ನೀವ? ಏ ಬಡ ಬಡ ಹಿಡಿದು ತಾಳಿ ಕಟ್ಟು. ಏ ನಿಮ್ಮ ಮಂತ್ರ ಓದೋ, ಏನ್ ಮಕ್ಕಳು ನೋಡ್ಕೊಂಡ್ ನಿಂತಿ?
ಇಷ್ಟು ದಿನ ನಿನ್ನಿಂದ ನನ್ನ ಅನುಭವಿಸಿದ್ದು ಸಾಕು. ಆ ಇನ್ನು ಕುತ್ತಿ ಇರ್ತೀವಿ. ನಾನೇ ಜೈಲಿಗೆ ಹೋಗ್ತೀನಿ. ಇಷ್ಟು ದಿನ ನಿನ್ನಿಂದ ಎಲ್ಲ ಅನುಭವಿಸಿದೆ ನಾನು.
ಏ ಕೈ ತೆಗ್ಲಿ.
ಸಿಗವ ಬಿಡ್ವೆ ಬಿಡು. ಇವನಿಂದ ಎಷ್ಟೆಲ್ಲ ಅನುಭವಿಸಿದೆ ನಾನು. ಇಟ್ಟು ಪತ ತೆಗದೆ ಇನ್ ಸುಧಾರಿಸ್ತೀನಿ ನಾ ಸುಧಾರಿಸ್ತೀನಿ ಅಂದ್ರೆ ನೀನು ಸುಧಾರಿಸೋದು ಇಲ್ಲ ಇಲ್ಲ. ಇನ್ನೇನೈತಿ, ನಿನ್ನ ಕಡೆ ಹೆಡಿಗೆ ತುಂಬಿ ಹೋಗ್ತೀನಿ ಅಂದ್ರೆ ನನ್ನ ಎರಡು ಮಕ್ಕಳು ತನ್ನ ತಣ್ಣೀರು ಅನ್ಸ್ಕೊಂಡಿರ್ತಾವು. ನಿನ್ನಂತ ಪಾಪ ಗೇಟ್ಗಳು ಇದ್ರಟ್ಟ ಸತ್ರಟ್ಟ. ನಿನ್ನಂತ ಕುಡುಕ್ ಮುಂಡೆವು ಈ ಭೂಮಿ ಮ್ಯಾಗ ಬದುಕುದ ಬೇಡ. ಇರ್ದಿನ ನೀನು ಬಿಟ್ಟಿದ್ದ ತಪ್ಪಾತ್ ನಂದು.
ನೋಡಮ್ಮ ಬಿಡು, ಆ ಕೆಲಸ ನಮ್ದು ಬಿಡಮ್ಮ.
ಸಿಗವ, ನೀನ್ ಪೊಲೀಸರು ಬಂದ್ರೆ ಅವ್ರ ಕೆಲಸ ಅವ್ರು ನೋಡ್ಕೊಂತಾರ. ಬಾ ನೀನು, ಬಾ ಬೇ. ಬಿಡು ಅಂದ್ರೆ ಬಿಡ್ಬೇಕು. ಏ ನೀನು ಒಂದ್ಸತಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಬಿಡು. ಸರ್, ಹುಡುಗಿಗೆ ಇಷ್ಟ ಇರ್ಲಾರ್ದ ಆಕಿ ವಿರುದ್ಧವಾಗಿ ಲಗ್ನ ಮಾಡಕತ್ತಾರ ನೋಡ್ರಿ. ಆಕಿಗೆ ಏಜುನೂ ಆಗಿಲ್ಲ, ಆಕಿಗೆ ಇಷ್ಟಾನೂ ಇಲ್ಲ. ಇಷ್ಟ ಇರ್ಲಾರ್ದ ಲಗ್ನ ಮಾಡ್ಕೊಳಕತ್ತಾರ ನೋಡ್ರಿ ಸರ್. ಇಲ್ಲದ ನೋಡ್ರಿ ಒಬ್ಬ, ಆಮೇಲೆ ಇವ್ರು ಅವ್ರ ತಂದೆ ಒಬ್ಬ ನೋಡ್ರಿ.
ಏನ್ ಲೇ ಮಕ್ಕಳ ಮುಕ್ಕಳ ತಿಂಡಿ ಬಿಟ್ಟತ ನಿಮಗ? ಹಾ ಅಂತ ಸಣ್ಣ ವಯಸ್ಸದ ಹುಡುಗಿನ ಇಷ್ಟ ಇರ್ಲಿಕ್ಕಂದ್ರು ಮದುವೆ ಮಾಡ್ಕೊಳಕತ್ತೀರಿ ಯಾಕ ಸರ? ಅದೇನ್ರಿ ಸರ ನೀವು ಹಿಂಗ ಅಂತೀರಲ್ಲ? ಅಲ್ಲ ನಾ ಒಂದು ಕೊಡ್ತೀನಿ ಆಡ್ರಿ ಸರ್, ಯಾಕೆ ತಲೆ ಕೆಡ್ಸ್ಕೊಂತೀರಿ? ಅಲ್ಲ ಸುಮ್ಮನೆ ನಾವು ನೀವು ಒಂದ ಇವ್ರದ್ದು ಏನು ಕೇಳ್ತೀರಿ ಸರ್? ನಾನು ನಿಮ್ಮ ಕೈ ಎಲ್ಲ ನಾನು ನೋಡ್ಕೊಂತೀನಿ ರೀ ಎಡಬಲ್ಲ. ಅಲ್ಲಲ್ಲಿ ವಯಸ್ಸಿಗೆ ಬಂದಿಲ್ಲ, ಕಾನೂನು ಪ್ರಕಾರವಾಗಿ 18 ವಯಸ್ಸಾಗಿರ್ಬೇಕು ಹೆಣ್ಮಕ್ಳಿಗೆ ಲಗ್ನ ಮಾಡ್ಕೊಳಕ್, 18 ಆಗಿಲ್ಲ. ಹಾ ಅಂತಾದ್ರಾಗ ಆ ಹುಡುಗಿಗೆ ತಾಳಿ ಕಟ್ಸಕತ್ತಿಯಲ್ಲೋ ಎಂತದಿಲ್ಲ, ಮತ್ತ ನನಗಲ್ಲ ಲಂಚ ಕೊಡಕ್ ಬಂದಿನ ಮಗನ? ನಡಿ ನಡಿ ಮಗನ, ಏರೋಪ್ಲೇನ್ ಹೆಚ್ಚಿನ ಅಂದ್ರೆ ಗೊತ್ತಾಗತ್ತ ಮಗನ. ಹಾ ಆವಾಗ ಒಬ್ಬ ಇಳಿತೈತಿ, ನನಗಲ್ಲ ಅಂತ ಕೊಡಕ್ ಬಂದ ಮಗ. ನಡಿಲೆ ಮಗನ.
ಸರ್, ಇಷ್ಟಕ್ಕೆಲ್ಲ ಮೂಲ ಕಾರಣ ನನ್ನ ಗಂಡ. ಇವನು ಒದ್ದೆ ಹಾಕೊಂಡು ಹೋರಿ ಸರ್. ನನಗೆ ಇವನಿಂದ ಚಿತ್ರಹಿಂಸೆ ಭಾಳ ಆಗೈತ್ರಿ ಸರ್. ನನಗೆ ದಿನ ಕುಡುದು ಬಂದು ಬಡಿಯೋದು ಹೊಡಿಯೋದು ಆ ಚಿತ್ರಹಿಂಸೆ ಕೊಡೋದು ಮಾಡ್ತಾನಿವ. ನನ್ನ ಮೇಲೆ ನಾ ಕಂಪ್ಲೇಂಟ್ ಕೊಡ್ತೀನಿ ರೀ ಸರ್. ನನಗೆ ಇನ್ನು ಆಗಂಗಿಲ್ರಿ ಇಂಥ ಕುಡ್ಕನ್ ಜೊತೆ. ಇದ್ರೆಷ್ಟು ಬಿಟ್ರೆಷ್ಟು ಇವ್ನು ಹೇಳ್ಕೊಂಡು ಹೋರಿ ಸರ್. ಬ್ಯಾಡ್ರಿ ಸರ್, ನನ್ನ ಮಕ್ಕಳನ್ನ ಹಾಳು ಬಾಯಿ ತಳಕತ್ತಾನಂದ್ರೆ ಇಂಥ ಬೇಡ ಬೇಡ ನನಗೆ. ಹೇಳ್ಕೊಂಡು ಹೋರಿ ಸರ್ ಒದ್ದು.
ನಡ್ರಿ ಮಕ್ಳ, ಐತ್ ನಿಮ್ದು.
ಲಗ್ನ ಅಂದ್ರೆ ಇವರು ಆಡೋ ಆಟ ಮಾಡ್ಯಾರ್ರಿ. ಒಟ್ಟು ಇಷ್ಟ ಇರ್ಲಿಕ್ಕಂದ್ರೂ ಒಟ್ಟು ಲಗ್ನ ಮಾಡ್ಬಿಡೋದು. ಹುಡುಗಿಗೆ ಇಷ್ಟ ಆಯ್ತು ಬಿಟ್ಟೈತೆ ಅಂತ ಒಟ್ಟು ಕೇಳಂಗೇ ಇಲ್ಲ. ತಾವ್ ತಾವ ಡಿಸೈಡ್ ಮಾಡಿದ್ರೆ ಆಕಿಗೆ ಇಷ್ಟನೇ ಇಲ್ಲ. ಇವೆಂತ ತಂದ್ರಿ, ನಮ್ ತಂಗಿನ ಆಡ ಇಟ್ಟು ಜೀವನ ಮಾಡಕತ್ತಾನ. ಹೇಳ್ರಿ ಸರ್, ಹೇಳ್ಕೊಂಡು ಹೋರಿ. ನಂದು ಒಂದು ಕಂಪ್ಲೇಂಟ್ ಕೊಡ್ತೀನಿ ರೀ, ಹೇಳ್ಕೊಂಡು ಹೋರಿ. ನಮ್ಮ ಅಪ್ಪನಲ್ಲ, ನಮ್ಮ ಪಾಲಿ ಸತ್ತು ಬಿಟ್ಟ ನಮ್ಮ ಅಪ್ಪ ಇವತ್ತಿಗೆ.